Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈ ಬಾರಿ ನಾನು ನಿಮಗೆ ವರ್ಷದ ಮೊದಲನೆಯ ಹಬ್ಬವಾದ ರಾಮನವಮಿ ಎಂದು ಪ್ರಾರಂಭ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಹಿಂದೂ ಧರ್ಮದಲ್ಲಿ ಶ್ರೀ ರಾಮನವಮಿ ಅಂದರೆ ಹಬ್ಬದ ಸಂಭ್ರಮ. ಅಂದರೆ ಚೈತ್ರ ಮಾಸದ 9ನೇ ದಿವಸ ವರ್ಷದ ಮೊದಲನೆಯ ಹಬ್ಬದಲ್ಲಿ, ಅಂದರೆ ತಿಂಗಳಿನಲ್ಲಿ ಬರುವಂಥ ಹಬ್ಬ ಅಂದರೆ ನಮಗೆ ಈ ರಾಮನವಮಿ ಆಗಿರ್ತದೆ. ಮಹಾವಿಷ್ಣುವಿನ 7ನೇ ಅವತಾರವಾದ ರಾಮನು ಜನಿಸಿದ ನವಮಿ ಎಂದು ಈ ಹಬ್ಬವನ್ನು ನಾವು ಆಚರಣೆ ಮಾಡ್ತೇವೆ. ಈ ದಿನ ಪುಷ್ಯ ನಕ್ಷತ್ರದಲ್ಲಿ ಮಧ್ಯಾಹ್ನ ವೇಳೆಯಲ್ಲಿ ಕರ್ಕಾಟಕ ಲಗ್ನದಲ್ಲಿ ಅಯೋಧ್ಯೆಯಲ್ಲಿ ರಾಮನು ಜನಿಸಿದನೆಂದು ಒಂದು ನಂಬಿಕೆ ಕೂಡ ಇದೆ. ಅಂದಿನ ಸಮಯದಲ್ಲಿ ನಾವು ರಾಮನವಮಿಯನ್ನು ಕೂಡ ಆಚರಣೆ ಮಾಡ್ತೇವೆ. ಈ ರಾಮನವಮಿಯು ನಮಗೆ ಯಾವ ಸಮಯದಲ್ಲಿ ಬಂದಿದೆ ಅನ್ನೋದಾದ್ರೆ ಚೈತ್ರ ಮಾಸ ಶುಕ್ಲ ಪಕ್ಷ ನವಮಿ ತಿಥಿಯು ಬಂದಿರುವಂಥದ್ದು 16ನೇ ತಾರೀಕು ಮಂಗಳವಾರ ಮಧ್ಯಾಹ್ನ 1:25 ಪ್ರಾರಂಭವಾದರೆ 17ನೇ ತಾರೀಕು ಬುಧವಾರ ಮಧ್ಯಾಹ್ನ 3:15 ಮುಕ್ತಾಯವಾಗುತ್ತದೆ. ನಾವು ಕೂಡ ಆಚರಣೆ ಮಾಡಬೇಕಾಗಿರುವಂಥದ್ದು ಬುಧವಾರ 17ನೇ ತಾರೀಕು ರಾಮನವಮಿಯನ್ನು ಆಚರಣೆ ಮಾಡ್ತೇವೆ. ಒಂದು ಧರ್ಮಶಾಸ್ತ್ರಗಳ ಪ್ರಕಾರ ಒಂದು ಪುಟ್ಟದಾದ ಕತೆ, ಅಂದ್ರೆ ರಾಮನು ಯಾವ ರೀತಿ ಒಂದು ಜನನ ಆಯ್ತು ಅಂತ ಹೇಳಿ ತಿಳ್ಕೊಳ್ಳೋಣಂತೆ. ಅಯೋಧ್ಯೆಯ ರಾಜನಾದ ದಶರಥನಿಗೆ ಕೌಸಲ್ಯ, ಕೈಕೇಯಿ ಹಾಗೂ ಸುಮಿತ್ರೆ ಅಂತೇಳಿ 3 ಜನ ಪತ್ನಿಯರಿರ್ತಾರೆ. ಆದ್ರೆ ಯಾರಿಗೂ ಕೂಡ ಒಂದು ಪುತ್ರ ಸಂತಾನ ಇರೋದಿಲ್ಲ. ಹಾಗಾಗಿ ದಶರಥ ಏನ್ ಮಾಡ್ತಾನೆ ಅಂತಂದ್ರೆ ಋಷಿ ಮುನಿಗಳ ಸಲಹೆಯಂತೆ ಪುತ್ರ ಕಾಮೇಷ್ಟಿ ಯಾಗವನ್ನು ನಡೆಸ್ತಾನೆ. ಆ ಒಂದು ಯಜ್ಞದಿಂದ ಸಂತುಷ್ಟನಾದ ಪ್ರಜಾಪತಿಯು ದಶರಥನಿಗೆ ಒಂದು ದಿವ್ಯವಾದ ಒಂದು ಪಾಯಸವನ್ನು ನೀಡ್ತಾನೆ. ಆ ಒಂದು ದಿವ್ಯವಾದ ಪಾಯಸವನ್ನು ತೆಗೆದುಕೊಂಡು ಹೋಗಿ ದಶರಥ ತನ್ನ ಮೂವರು ಪತ್ನಿಯರು ಕೂಡ ಹಂಚ್ತಾನೆ. ಅದರಂತೆ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿಯಂದು ಮಧ್ಯಾಹ್ನ ಪುನರ್ವಸು ನಕ್ಷತ್ರದಲ್ಲಿ ಕೌಸಲ್ಯಗೆ ರಾಮನು ಜನನ ಆಗುತ್ತದೆ, ರಾಮನು ಹುಟ್ಟುತ್ತಾನೆ. ಅದೇ ರೀತಿನೇ ಪುಷ್ಯ ನಕ್ಷತ್ರದ ದಶಮಿ ಎಂದು ಸೂರ್ಯೋದಯಕ್ಕೆ ಮುನ್ನ ಸುಮಿತ್ರೆಗೆ ಭರತನು ಹುಟ್ಟುತ್ತಾನೆ. ನಂತರದಲ್ಲಿ ಕೈಕೇಯಿಗೆ ಆಶ್ಲೇಷ ನಕ್ಷತ್ರದಲ್ಲಿ ಮಧ್ಯಾಹ್ನ ಲಕ್ಷ್ಮಣ ಮತ್ತು ಶತ್ರುಘ್ನರು ಜನಿಸುತ್ತಾರೆ. ಹೀಗೆ ರಾಮನವಮಿಯನ್ನು ನಾವು ರಾಮನು ಜನಿಸಿದ ನವಮಿ ಎಂದರೆ ನಾವು ಆಚರಣೆ ಮಾಡ್ತೇವೆ. ಹಾಗೇನೆ ರಾಮನವಮಿಯ ಪೂಜೆಯ ಬಗ್ಗೆ ಆಗಿರ್ಬೋದು, ಇದರ ಬಗ್ಗೆ ನಾನು ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನಾನು ಒಂದು ಮುಂದಿನ ಒಂದು ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.